ಹಲೋ ಹಾ ಸರ್ ಡಾಕ್ಟರ್ ಸುನಿಲ್ ಕುಮಾರ ಹಾ ಸರ್ ಅದೇ ನಿಮ್ ನಂಬರ್ ನನ್ನ ಹತ್ರ ಸೇವ್ ಆಗಿತ್ತು ಅದು ಡಾಕ್ಟರ್ ಸರ್ ನೀವು ಸಪ್ತಗಿರಿ ಅದಲ್ಲ ಹೌದು ಸರ್ ಹಾ ಸರ್ ಇದು ಸರ್ ಕಿಡ್ನಿ ಯಾರಾದ್ರೂ ತಗೊಂತಾರ ಕಿಡ್ನಿ ಕಿಡ್ನಿ ಅದೇ ಇವಾಗ ಕಿಡ್ನಿ ಇವಾಗ ಅದೇ ಇವಾಗ ಕಿಡ್ನಿ ಬೇಕಾದ್ರೆ ಯಾರಾಗಾದ್ರೂ ಕೊಡ್ಬೋದಾಗಿತ್ತು ಆತರ ಯಾರು ತಗೊಂತಾರ ಸರ್ ಯಾರ್ದು ಅದೇ ನಂದೇ ನಂದೇ ಕೊಡೋಣ ಅಂತೀನಿ ಸರ್ ಅ ಅದೇ ಅಮೌಂಟ್ ಬೇಕಾಗಿತ್ತು ನಾವು ಅದಕ್ಕೆ ಅಮೌಂಟ್ ಎಷ್ಟು ವಯಸ್ಸು ಸರ್ ನನ್ಗೆ ಈಗ ತರ್ಟಿ ಫೈವ್ ಹಾ ಅದೇ ಅದು ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಅದು ತರ್ಟಿ ಫೈವ್ ಮದುವೆ ಆಗಿದೆಯಾ ಹಾ ಸರ್ ಮದ್ವೆ ಆಗಿದೆ ಮಕ್ಕಳು ಸರ್ ಮಕ್ಳು ಒಂದಿದೆ ಮಗು ಒಂದು ಗಂಡು ಮಗು ಇದ್ಯಾಕೆ ಕಿಡ್ನಿ ಇದು ಅಂತ ಕೊಡ್ಬೇಕಂತ ಅದೇ ಸರ್ ಇದು ದುಡ್ಡಿಗೆ ಸ್ವಲ್ಪ ಕಷ್ಟ ಆಗಿತ್ತು ಸರ್ ಒಂದು ಒಂದ್ ಕಿಡ್ನಿಲಿ ಇರ್ಬೋದಲ್ಲ ನಾವು

ನಾವಲ್ಲೇ ಸಪ್ತಗಿರಿ ಬರೋದು ತೋರ್ಸಕ್ಕೆ ಏನಾರು ತೋರ್ಸೋಕೆ ಅಲ್ಲೇ ಬರೋದು ಅವಾಗ ನಿಮ್ ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ ನಾನು ಮನೇಲಿ ಏನೂ ಇರಲ್ಲ ಇದು ಮಾಡಿದ್ರೆ ಅದೇ ಮನೇಲಿ ಬೈತಾರೆ ಏನ್ ಮಾಡೇ ಗೊತ್ತಿಲ್ಲ ಸರ್ ಸರ್ ಎಷ್ಟು ಎಷ್ಟಾಗ್ಬೋದು ಅದು ಒಂದು ಒಂದು ಅಮೌಂಟ್ ಅದು ಅಮೌಂಟು ಇವಾಗ ಅದು ಕೊಟ್ರೆ ಎಷ್ಟು ಕೊಡ್ಬೋದು ಸರ್ ಅದು ಇಲ್ಲ ನನಗೆ ಗೊತ್ತಿಲ್ಲಲ್ಲ ನಿಮ್ದು ಅಂತ ಅದೇ ಮನೆ ಮನೆಗ್ ಗೊತ್ತಾಗದಂಗ್ ಕೊಡ್ಬೇಕಷ್ಟೇ ಸರ್ ಮನೆಗ್ ಗೊತ್ತಾಗ್ ಕೊಟ್ರೆ ಅದೇ ಏನ್ ಮಾಡೋದ್ ಗೊತ್ತಾಗ್ತಿಲ್ಲ ನಾನು ನನ್ನ ನನ್ ಫ್ರೆಂಡ್ ಫೋನ್ ಮಾಡಿದೆ ನವೀನ್ ಅಂತ ನನ್ನ ಟೆನ್ ಫ್ರೆಂಡ್ ಅವನು ದಾವಣಗೆರೆ ಇದ್ದಾನೆ ಅವನು ಸರ್ಜರಿ ಇವಾಗ ಟ್ರೈನಿಂಗ್ ಹೋಗ್ತಾ ಇದ್ದಾನೆ ಅವನಿಗೂ ಮಾಡಿದೆ ನನಗ್ ಗೊತ್ತಿಲ್ಲ ಅಂದ ಆಮೇಲೆ ನಿಮಗ್ ಮಾಡಿದೆ ನಾನು ಏನ್ ಮಾಡೋದು ನಾವಿಲ್ಲೇ ಇರೋದು ಚಿಕ್ಕಮಣ್ಣದಲ್ಲೇ ಏನ್ ಓದಿರೋದ್ ನೀವು ಸರ್ ನಂದು ಬಿ ಎಸ್ಸಿ ಫೇಲ್ ಆಗಿದೆ ನಾನು ಇವಾಗ ಡ್ರೈವಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಇಲ್ಲಿ ಇದು ಸರ್ ಎಂ ವಿಶ್ವೇಶ್ವರ ಸ್ಕೂಲ್ ಸಿಟಿಹಳ್ಳಿ ಯಾರು ಕೊಟ್ಟರೆ ಐಡಿಯಾ ಇದನ್ನ ಅಂದ್ರೆ ನಾನು ಅದೇ ಒಂದು ಎರಡು ಎರಡು ವರ್ಷದ ಹಿಂದೆನೆ ಇತ್ತು ಅವಾಗ ಇನ್ನ ಮಗು ಆಗಿರಲ್ಲ ನನಗೆ ಇವಾಗ ಒಂದು ನನ್ನ ಮಗುನ್ಗೆ ಒನ್ ಪಾಯಿಂಟ್ ಫೈವ್ ಇಯರ್ಸ್ ಆಮೇಲೆ ನೋಡೋಣ ಅಂತ ನಾನು ಸುಮ್ಮನಾಗಿದ್ದೆ ಅದು ಹೆಂಗೆ ಸರ್ ಕೊಡ್ಬೋದಾ ಹಿಂಗೆ ಒಂದ್ರಲ್ಲಿ ಇರ್ಬೋದು ಅಂದ್ರೆ ನಾನು ಕೊಡ್ಬೋದು ನಿಮ್ಗೆ ಯಾರು ಹೇಳಿದ್ರು ಒಂದ್ರಲ್ಲಿ ಇರ್ಬೋದು ಅಂತ ಅದೇ ಸರ್ ನಾನು ಇದ್ರಲ್ಲೆಲ್ಲ ಗೂಗಲ್ ಅಲ್ಲ ನೋಡಿದೆ ಗೂಗಲ್ ಮಾಡಿ ನೋಡಿದೆ ಅದೇ ನೀವು ಓಕೆ ಅಂದ್ರೆ ಕೊಡಬಹುದು ಇಲ್ಲ ಅಂದ್ರೆ ಪರವಾಗಿಲ್ಲ ಎಷ್ಟಕ್ಕೆ ಕೊಡಬಹುದು ನೀವು ಅದೇ ಗೊತ್ತಿಲ್ಲ ಸರ್ ರೇಟ್ ನಾನು ಚೆಕ್ ಮಾಡ್ದೆ ಅದರಲ್ಲಿ ಸೆವೆನ್ ಟು ಟೆನ್ ಲ್ಯಾಕ್ಸ್ ಇತ್ತು ಅದರಲ್ಲಿ ನಾನು ಗೂಗಲ್ ಮಾಡಿ ನೋಡಿದೆ ಇವಾಗ ಕೊಡಬಹುದು ಅಂದ್ರೆ ಇದ್ ಮಾಡಬಹುದು ಸರ್ ಅದೇ ಮನೆಗೆ ಗೊತ್ತಾಗ್ಲೇ ಕೊಡ್ಬೇಕಷ್ಟೇ ಇದು ಕೊಡೋದು ಇದೆಯಲ್ಲ ಹಾ ಸರ್ ಕಾನೂನು ಅಪರಾಧ ಇದು ಅಪರಾಧನ ಇದು ಕೊಡೋದು ಅಪರಾಧ ತಗೊಂಡ್ರೆ ಅಪರಾಧ ಹಾ ಈ ಕೊಟ್ಟವನಿಗೆ 10 ವರ್ಷ ಶಿಕ್ಷೆ ತಗೊಂಡ್ರೆ 20 ವರ್ಷ ಶಿಕ್ಷೆ ಜೈಲಲ್ಲಿ ಕೊಳ್ಳಬೇಕು ಇಬ್ರು ಅಯ್ಯೋ ನಿಜ ಗೊತ್ತಿಲ್ಲ ಸರ್ ನನ್ಗೆ ಹ್ಮ್ ಯಾರ್ ನಿಮಗೆ ನಂಬರ್ ಕೊಡ್್ರ ಈ ತರದ್ದು ಅಂದ್ರೆ ಅಂದ್ರೆ ಈ ತರ ಕೇಳಕ್ಕೆ ನನಗೆ ಅಂದ್ರೆ ನಿಮ್ ನಂಬರ್ ಅನ್ನು ಅಷ್ಟೇ ಸೇವವಾಗಿತ್ತು ನನ್ನ ಹತ್ರ ಏನಂತ ಸೇವ್ ಆಗಿದೆ ಡಾಕ್ಟರ್ ಸುನಿಲ್ ಸುನಿಲ್ ಕುಮಾರ್ ಅಂತ ಮುಂದೆ ಏನಿದೆ ಅಷ್ಟೇ ಅಷ್ಟೇ ಅಂದ್ರೆ ನನಗ್ ಗೊತ್ತಿಲ್ಲ ಸರ್ ಇದು ಅಪರಾಧ ಅಂತ ಗೊತ್ತಿಲ್ಲ ನಂಗೆ ಹ್ಮ್ ಅಂದ್ರೆ ಅಂದ್ರೆ ಕೊಡಕ್ಕಾಗಲ್ಲ ಇವಾಗ ನೀವು ದಾನ ಮಾಡಬಹುದು ಯಾರಿಗಿದ್ರೆ ಹತ್ರ ಸಂಬಂಧಿಕ ಹಾ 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 ಹೊರತಾಗಿ ಹ್ಮ್ ಯಾರಿಗಾದ್ರೂ ಮಾರಾಟ ಮಾಡೋದಾಗ್ಲಿ ಇದ್ ಮಾಡೋದಾಗ್ಲಿ ಕಾನೂನು ಪ್ರಕಾರ ಅಪರಾಧ ಜೈಲ್ ಶಿಕ್ಷೆ ಇದು ಓ ಇಬ್ರು ಇಬ್ರು ಜೈಲಲ್ ಕಳಿಬೇಕು ಯಾರು ಕೊಟ್ಟವನು ತಗೊಂಡವನು ಕೊಟ್ಟವನು ಹತ್ತು ವರ್ಷ ಆದ್ರೆ ತಗೊಂಡವನು ಇಪ್ಪತ್ತು ವರ್ಷ ಯಾವ ಡಾಕ್ಟರ್ ಇಂತ ಮಾಡಲ್ಲ ಯಾವ್ದಾದ್ರು ಇಂತ ಡಾಕ್ಟರ್ ಇಂತ ಮಾಡಿದ್ರೆ ಅವನಂತ ಹೇಗೆ ನನ್ನ ಮಗ ಡಾಕ್ಟರ್ ಯಾರು ಇಲ್ಲ ಸರ್ ಮತ್ತೆ ನಾನು ನಾನು ಗೂಗಲ್ ಗೂಗಲ್ ಮಾಡಿ ನೋಡ್ದೆ ಕಾಸ್ಟ್ ಎಲ್ಲ ತೋರಿಸ್ತದ್ರಲ್ಲಿ ಅಂದ್ರೆ ಅದೆಲ್ಲ ಸುಳ್ಳ ಅದು ಗೂಗಲ್ ಅಲ್ಲಿ ಕಾಸ್ಟ್ ತೋರಿಸ್ತಂದ್ರೆ ನೀವ್ ಮಾರಾಟ ಮಾಡಬಹುದು ಅಂತಿದ್ಯಾ ಅಲ್ಲಿ ಕಾನೂನ್ ಪ್ರಕಾರ ಅದು ಅದೇ ಅದೇ ಗೊತ್ತಿಲ್ಲ ನನಗೆ ಈ ಗೂಗಲ್ ಅಲ್ಲಿ ಏನು ಬೇಕಾ ತೋರಿಸುತ್ತೆ ಏನ್ ತೋರಿಸतला ಗೂಗಲ್ ಅಲ್ಲಿ ಏನು ಕೇಳಿದ್ರೆ ಏನು ತೋರಿಸುತ್ತೆ ಎಲ್ಲ ತೋರಿಸುತ್ತಲ್ವಾ ಹಾ ನಾರಿ ಸರ್ ಎಲ್ಲ ಹ್ಮ್ ಏನ್ ಕೇಳ್ತಿರೋ ಅದ್ ಹೇಳುತ್ತೆ ಉತ್ತರ ಅದನ್ನ ನಂಬಿ ನೀವು ಯಾರಿ ಕೊಡುವರು ಇದಿದೆಯಲ್ಲ ಹಾ ಏನೆಂದ್ರ ಹೆಸರು ಆ ಸರ್ ಆ ತಿಲಕ್ ಅಂತ ತಿಲಕ್ ಅವರೇ ಹಾ ಸರ್ ಕಷ್ಟಪಟ್ಟು ದುಡಿರಿ ಸಂಪಾದನೆ ಮಾಡಿ ಮಕ್ಕಳು ಹೆಂಡತಿ ಒಂದ್ ಮಗು ಇದೆ ಅಂತೀರಾ ಇನ್ನು ಏಜ್ ಇದೆ ಚಿಕ್ಕ ಏಜ್ ಇದೆ ಅಂಥದ್ನ ಇದೆಯಲ್ಲ ಇಂತ ಆಲೋಚನೆ ಯಾವತ್ತೂ ಕನ್ಸ್ ಮನಸಲ್ಲೂ ಬರ್ಬಾರದು ಯಾಕ್ ಗೊತ್ತಾ ನಿಮ್ಗೆ ಒಬ್ಬ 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 ವೈದ್ಯನಾಗಿ ಒಬ್ಬ ಹಿತೈಸಿಯಾಗಿ ಹೇಳ್ತಾ ಇದೀನಿ ನಿಮ್ ಕಷ್ಟ ಇರ್ಬೋದು ಕಷ್ಟ ಇರ್ಬೋದು ಇಲ್ವಾ ಇದೆ ಸರ್ ಕಷ್ಟ ಕಷ್ಟ ಇದೆ ಅನ್ನೋದಕ್ಕೆ ನಿನ್ನ ಜೀವನ ತ್ಯಾಗ ಮಾಡೋದ್ ನಿಂದು ಒಂದ್ ಚಿಕ್ಕ ಮಗು ಇದೆ ನಿನ್ನ ನಂಬಿ ಹೆಂಡತಿ ಇದಾರೆ ಹ್ಮ್ ನನ್ ಬಗ್ಗೆ ಏನಾದ್ರು ಗೊತ್ತಿದ್ಯಾ ತಿಲಕ್ ಸರ್ ಇಲ್ಲ ಗೊತ್ತಿಲ್ಲ ಅದೇ ನಿಮ್ ನಂಬರ್ ಇತ್ತು ಅದಕ್ಕೆ ಫೋನ್ ಮಾಡಿದ್ ಸರ್ ತಿಲಕ್ ಅವರೇ ಒಂದ್ ತಿಳ್ಕೊಳ್ಳಿ ನನ್ ಬಗ್ಗೆ ನಿಮ್ ಕಳಿಸ್ತೇನೆ ನಾನ್ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ ಅಂತ ದೇಶದಲ್ಲೇನೆ ಒಂದ್ ಲಕ್ಷ ಇಪ್ಪತ್ ಸಾವಿರ ಜನಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟು ನೂರಾರು ಫ್ರೀ ಸರ್ಜರಿಗಳನ್ನ ಮಾಡಿಸಿ ದೇಶದಲ್ಲ ಫೇಮಸ್ ಆಗಿರೋ ವ್ಯಕ್ತಿ ಜನರ ಜೀವ ಉಳಿಸ್ ನಾನು ನಿಮ್ಮಂತವರಿಗೆ ಏನಾದ್ರು ಕಷ್ಟ ಆದ್ರೆ ತೊಂದರೆ ಆದ್ರೆ ಆರೋಗ್ಯ ಸಮಸ್ಯೆ ಆದ್ರೆ ಆಗಿ ಸರ್ವಿಸ್ ಕೊಡ್ತೀನಿ ಆದ್ರೆ ಈ ಕಿಡ್ನಿ ನೀವು ಮಾರಾಟ ಮಾಡ್ತೀರಾ ನಾವು ಅಂದ್ರೆ ಅವನಂತ ನೀಚ ಡಾಕ್ಟರ್ ಯಾರು ಇಲ್ಲ ಅಂತವ್ರು ಯಾರಾದ್ರೂ ನಿನಗೆ ಆತರ ನಿಜ ಗೊತ್ತಿರಲಿಲ್ಲ ನಾನು ಕೇಳ್ದೆ ಯಾವತ್ತಿಲ್ಲ ಈಗ ಅಲ್ಬೇಡ ನನಗ್ ಅರ್ಥ ಆಗುತ್ತೆ ನಿನ್ ಕಷ್ಟ but ತಿಲಕ್ ನಿನಗೆ ದೇವರು ಒಳ್ಳೇದ್ ಮಾಡ್ಲಿ ನಿನಗೆ ಏನೇ ಸಹಾಯ ಬೇಕು ಇದ್ರೆ ಆರೋಗ್ಯಕ್ಕೆ ಸಂಬಂಧ ಪಟ್ಟದ್ದು ಮಾಡಬಹುದು ಹೊರತಾಗಿ ಅರ್ಥ ಆಗುತ್ತೆ ಏನ್ ಸಾಲಾಗಿದೆ ಯಾವ ಕಾರಣಕ್ಕಾಗಿದೆ ನಿನ್ ತಿಲಕ್ ಹಾ ಸರ್ ಏನಕ್ಕೆ ಸಾಲಾಗಿದ ಅಂದ್ರೆ ಸಾಲ ಇಲ್ಲ ಸರ್ ಅದೇ ನಾನು ಮುಂದಕ್ಕೆ ಯೋಚನೆ ಮಾಡ್ತಾ ಸರ್ ಮುಂದಕ್ಕೆ ಮುಂದಕ್ಕೆ ಅಂದ್ರೆ ಈಗ ಇದನ್ನ ಮಾರಿದ್ಮೇಲೆ ಅದನ್ನ ತಗೊಂಡು ದುಡ್ಡು ತಗೊಂಡು ಏನ್ ಮಾಡೋನಿದ್ದೆ ಮಗುಗೆ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡ್ಸಿ ಅವ್ನ ಚೆನ್ನಾಗ್ ನೋಡ್ಕೊಂತೀವಿ ಸರ್ ಅದಕ್ಕೆ ಏನಿಲ್ಲ ಒಳ್ಳೆ ಶಿಕ್ಷಣಕ್ಕೋಸ್ಕರ ದುಡ್ಡಿಗೋಸ್ಕರ ಮಗು ಶಿಕ್ಷಣಕ್ಕೋಸ್ಕರ ಎಷ್ಟು ಇವಾಗ ಚಿಕ್ಕ ಮಗು ಇದೆಯಲ್ಲಪ್ಪ ಹಾ ಸರ್ ಅದಕ್ಕೆ ಯಾಕೆ ಮಾಡ್ತೀಯಾ ಈ ತರ ಆಲೋಚನೆ ಮಾಡ್ಬಿಡ ನೀನು ಶಿಕ್ಷಣಕ್ಕೋಸ್ಕರ ನಿಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ ನಾನ್ ಸಹಾಯ ಮಾಡ್ತೀನಿ ಅರ್ಥ ಆಯ್ತಾ ನಿಮ್ ಮಗು ಶಿಕ್ಷಣ ಎಜುಕೇಶನ್ ಅಂದ್ರೆ ನಾನು ಕೊಡ್ತೀನಿ ಸರ್ ನಾನು ನಾನು ಫೈವ್ ಇಯರ್ಸ್ ಅಲ್ಲಿ ಡಾಮಿನೋಸ್ ಇದೆಯಲ್ಲ ನಿಮ್ಮ ಹಾಸ್ಪಿಟಲ್ ಅಪೋಸಿಟ್ ಅಲ್ಲಿ ಅಲ್ಲಿ ಫೈವ್ ಇಯರ್ಸ್ ಮಾಡಿದೆ ಸರ್ ಅಲ್ಲಿ ನನಗೆ ಯಾಕೋ ಸೆಟ್ ಆಗಲ್ಲ ಒಂದ್ ಸ್ವಲ್ಪ ಬ್ಯಾಕ್ ಪೆನ್ ಬಂತು ನಾನ್ ಬಿಟ್ಟು ಮತ್ತೆ ಮತ್ತೆ ಸ್ಕೂಲ್ಗೆ ಸೇರ್ಸ್ಕೊಂಡೆ ಅಲ್ಲಿ ಅಲ್ಲಿ ನನಗೆ ಟ್ವೆಂಟಿ ಫೋರ್ ಸಿಕ್ತಾ ಇತ್ತು ಡಾಮಿನೋಸ್ ಅಲ್ಲಿ ಅಲ್ಲಿ ಆಗಲಂತಹ ಬ್ಯಾಕ್ ಪೆನ್ ಫುಲ್ ಜಾಸ್ತಿ ಆಯ್ತು ಅಂತ ನಾನು ಸ್ಕೂಲ್ ಗೆ ಸೇರ್ಕೊಂಡೆ ಅಲ್ಲಿ ಅಲ್ಲಿ ಫಿಫ್ಟೀನ್ ಕೊಡ್ತಾ ಇದಾರೆ ಇವಾಗ ಆ ಫಿಫ್ಟೀನ್ ಮತ್ತೆ ಒಂದ್ ಒಂದ್ ಒಂದ್ಸಾರಿ ನಾನು ನಾನು ಸತ್ತಿಗಿರಿಗೆ ಗೆ ಬರ್ತೀನಿ ಬೇರೆ ಬೇರೆ ನಮ್ಮ ನಮಗೆ ಸಪ್ತಗಿರಿ ಜೊತೆ ಟೈಪ್ ಇದೆ ಕೊಡ್ತೀವಿ ಫ್ರೀ ಸರ್ವಿಸ್ ಕೊಡೋದಕ್ಕೆ ಅವ್ರ ಹಾಸ್ಪಿಟಲ್ ಜೊತೆ ಟೈಪ್ ಆಗಿದೆ ಸಪ್ತಗಿರಿ ಹಾಸ್ಪಿಟಲ್ ಯಾವ್ದಾದ್ರು ದಾನ ಹಿಂಗ ಆರ್ಗನ್ ಡೊನೇಷನ್ ಆರ್ಗನ್ ಡೊನೇಷನ್ ಆರ್ಗನ್ ಟ್ರೇಡಿಂಗ್ ಮಾಡೋದು ಇದೆಲ್ಲ ಮಾಡಲ್ಲ ಸಪ್ತಿಗಿರಿಯಲ್ಲಿ ಸಪ್ತಗಿರಿ ಹಾಸ್ಪಿಟಲ್ ಒಳ್ಳೆ ಹಾಸ್ಪಿಟಲ್ ಅಲ್ಲಿ ಯಾವ್ದು ಇಂತದ್ದು ನಡೆಯಲ್ಲ ನಿಮ್ಗೂ ಗೊತ್ತಿಲ್ಲ ಡಾಕ್ಟರ್ ನಂಬರ್ ಇತ್ತಲ್ಲ ಅದಕ್ಕೆ ಸರ್ಗೂ ಗೊತ್ತಿಲ್ಲ ಯಾರು ಕೊಟ್ರು ಈಗ ನನ್ನ ನಂಬರ್ ನಿನ್ಗೆ ಅಂದ್ರೆ ನಾವಲ್ಲಿ ಬರ್ತೇರಿ ಸರ್ ನಮ್ ನ ಸೇರ್ಸಿದ್ದೆ ಅಲ್ಲಿ ಒಂದ್ ವಾರ ಸೇರ್ಸಿದ್ದೆ ಮತ್ತೆ ನನ್ನ ನಂಬರ್ ಯಾರ್ ಕೊಟ್ರು ಅಂತ ಸರ್ ನಿಮ್ಮತ್ರನೇ ಇಸ್ಕೊಂಡಿರ್ಬೇಕ್ ಸರ್ ನಾನು ನಾನ್ ನೋಡಿದೀರಾ ನೀವು ನಾನ್ ನೋಡಿಲ್ಲ ನಿನ್ನ ಈಗ ಕೊಟ್ಟಿದ್ರೆ ನಂಬರು ನಾವು ನಿನ್ಗೆ ಏನಾದ್ರು ಆರೋಗ್ಯದ ಸಮಸ್ಯೆ ಇದ್ರೆ ತೊಂದ್ರೆ ಇದ್ರೆ ಸರ್ಜರಿ ಇದ್ರೆ ಅಂತ ಅದಕ್ಕೇ ಸಹಾಯ ಕೊಟ್ಟಿವಿ ಅಂತ ಕೊಟ್ಟಿರ್ತೀವಿ ಹಾ ನಂಬರ್ ಇಂಡಿಯಾದಲ್ಲಿ ಯಾವುದೇ ಗೂಗಲ್ ಅಲ್ಲಿ ಇಲ್ಲ ಸರ್ ನಿಮ್ಮತ್ರನೇ ಇಸ್ಕೊಂಡೀನಿ ಸರ್ ನಾನು ಸರ್ ನಿಮ್ಮತ್ರನೇ ಇಸ್ಕೊಂಡಿದೀನಿ ಆದ್ರೆ ಅದಕ್ಕೆ phone ಮಾಡಿದೆ ಆಗ್ಲೇ ಒಂದು one ಇಯರ್ ಆಗ್ ಬಂದ್ one year ಆಗ್ತಾ ಬರ್ತಿದೆ one ಇಯರ್ ಗೊತ್ತಿಲ್ಲ ನನಗೆ ನೆನಪಿಲ್ಲ ನಾನ್ ತಿಲಕ್ ನೋಡಿ ಯಾವಾಗ್ಲೂ ಅಷ್ಟೇ ನಾವು ಜನರ ಪ್ರಾಣ ಉಳಿಸುವಂತವರು ನೀಚ್ ಕೆಲಸ ಹೀನಾತಿ ಹೀನ ಕೆಲಸ ನಾವ್ ಮಾಡೋದಿಲ್ಲ ಯಾರಾದ್ರೂ ಆತರ ಮಾಡ್ತಾ ಇದ್ರೆ ಅವ್ರಿಗೆ ಸಂಬಂಧಪಟ್ಟದ್ದು police station ಗೋ case ಹಾಕಿ ಅವರನ್ನ ಜೈಲಿ ಕಳಿಸ್ತೀವಿ ನಾವು ಅರ್ಥ ಆಯ್ತಾ. ನಾವ್ ಈಸಿ ಅಲ್ಲ ಪ್ರಾಮಾಣಿಕವಾಗಿದ್ರೆ ಒಳ್ಳೇದು ಯಾರಾದ್ರೂ ಇಂತದ್ ಮಾಡ್ತಾ ಇದ್ರೆ ಇಂತ ಡಾಕ್ಟರ್ ಆಗ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಜೈಲಿಗೆ ಕಳಿಸ್ತೀವಿ ಹ್ಮ್ ನಿನ್ಗೆ ತಿಲಕ್ ನಿನ್ಗೆ ಏನಾದ್ರೂ ನಿಮ್ಮ ಮಗು we are there with you ಓಕೆ okay? ಅಲ್ಲ ಸರ್ ಹಂಗೇನಿಲ್ಲ ಸರ್ ನಾನು ಅಮೌಂಟ್ ನಿಮ್ಮ ಹತ್ರ ಹೆಲ್ಪ್ ಗೋಸ್ಕರ ಕೇಳಿಲ್ಲ ನಾನು ಅದೇ ಸುಮ್ನೆ ಕೇಳಿದೆ ಸರ್ ಅಷ್ಟು ನನಗೂ ಗೊತ್ತಿಲ್ಲ ಇದು ಅಪರಾಧ ಅಂತ ಗೊತ್ತಿಲ್ಲ ಸರ್ ಸರ್ ನಾನು ಬಿ ಎಸ್ ಸಿ ಸರ್ ನನಗೂ ಇದು ಅಪರಾಧ ಅಂತ ಗೊತ್ತಿಲ್ಲ ನಂದು ತುಮಕೂರು ಯೂನಿವರ್ಸಿಟಿ ಕುಣಿಗಳಲ್ಲಿ ಓದಿದ್ದೆ ಸರ್ ನಾನು ಬಿ ಎಸ್ ಸಿ ಆಯ್ತು ನಾನು ಮತ್ತೆ ಮೀಟಿಂಗ್ ಅಲ್ಲಿ ಇದೀನಿ ಮತ್ತೆ ಮಾತಾಡ್ತೀನಿ ಆಯ್ತಾ ಆಯ್ತು ಆರೋಗ್ಯದ ಸಮಸ್ಯೆ ನಿಮ್ಗೆ ಮಗು ಶಿಕ್ಷಣಕ್ಕಾದ್ರೆ ಸರಿ ಸರ್ ಓಕೆ ಸರ್ ಅದೇ ಅಮೌಂಟ್ ಅಮೌಂಟ್ ಗೋಸ್ಕರ ಮಾಡಲ್ಲ ಸರ್ ಅಮೌಂಟ್ ಗೋಸ್ಕರ ಮಾಡಲ್ಲ ಆಯ್ತು ಬೈ ಗುಡ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು